ಕೊಪ್ಪ ಪಟ್ಟಣದಲ್ಲಿ ವಾಹನ ನಿಲುಗಡೆ ಮಾಡಲು ಕೊಪ್ಪ ಪೊಲೀಸ್ ಠಾಣಾಧಿಕಾರಿ ಮತ್ತು ಸಿಬ್ಬಂದಿಗಳ ವತಿಯಿಂದ ನಿಗದಿತ ಕ್ರಮ. ಸಾರ್ವಜನಿಕರ ಸಹಕಾರ ಅತ್ಯಗತ್ಯ ಎಂದ ಪೊಲೀಸ್ ಠಾಣಾಧಿಕಾರಿ ಶ್ರೀ ಬಸವರಾಜ್. ಇತ್ತೀಚಿನ ದಿನಗಳಲ್ಲಿ ಕೊಪ್ಪ ಪಟ್ಟಣದಲ್ಲಿ ಪಟ್ಟಣಕ್ಕೆ ವ್ಯಾಪಾರಕ್ಕೆ ಬರುವ ಸಾರ್ವಜನಿಕರಿಗೆ ತಮ್ಮ ವಾಹನಗಳನ್ನು ಸರಿಯಾದ ಕ್ರಮದಲ್ಲೇ ನಿಲ್ಲಿಸಲು ಅನುಕೂಲವಾಗುವಂತೆ ಮೂರು ದಿನ ಒಂದು ಬದಿ ಮತ್ತೆ ನಾಲ್ಕು ದಿನ ಮತ್ತೊಂದು ಬದಿ ಅವಕಾಶ ಮಾಡಿಕೊಟ್ಟಿದ್ದು, ಸಾರ್ವಜನಿಕರಿಗೆ ಅನುಕೂಲವಾಗುವಂತೆ ಎರಡೂ ಬದಿಗಳಲ್ಲಿ ನಾಮಫಲಕ ಅಳವಡಿಸಲಾಗಿದೆ. ಇದಕ್ಕೆ ಸಾರ್ವಜನಿಕರು ಸಹ ಶ್ಲಾಘನೆ ವ್ಯಕ್ತಪಡಿಸಿದ್ದಾರೆ. ಈ ಕ್ರಮದಲ್ಲೇ ಪಕ್ಕದ ಊರುಗಳಿಂದ ಬರುವ ಗ್ರಾಹಕರು ಸಹ ತಮ್ಮ ವಾಹನ ಪಾರ್ಕಿಂಗ್ ಮಾಡುವಂತೆ ಕೊಪ್ಪ ಪೊಲೀಸ್ ಠಾಣಾಧಿಕಾರಿಯವರು ಮನವಿ ಮಾಡಿದ್ದಾರೆ. ಅಂಗಡಿ ಮಾಲೀಕರು ತಮ್ಮ ಅಂಗಡಿಗಳಿಗೆ ಬರುವ ಸಾಮಗ್ರಿಗಳನ್ನು ಮಧ್ಯಾಹ್ನ ಊಟದ ಅವಧಿಯಲ್ಲಿ ಅಥವಾ ರಾತ್ರಿ ಎಂಟು ಗಂಟೆ ಮೇಲೆ ಅನ್ಲೋಡ್ ಮಾಡಿ ಸಹಕರಿಸಬೇಕು ಎಂದು ತಿಳಿಸಿದ್ದಾರೆ.
ಕೊಪ್ಪದ ತಾಲೂಕಿನ ಎಲ್ಲ ಸಾರ್ವಜನಿಕರಿಗೆ ನಮಸ್ಕಾರ. ಇದು ಕೊಪ್ಪ ಪೊಲೀಸ್ ಠಾಣೆ ಮಾಹಿತಿ. ಇದು ಕೊಪ್ಪ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಒನ್ ಸೈಡ್ ಪಾರ್ಕಿಂಗ್ ವ್ಯವಸ್ಥೆ ಮಾಡಿದ್ದು, ಆದರೂ ಸಹ ಸಾರ್ವಜನಿಕರು ಡಬಲ್ ಪಾರ್ಕಿಂಗ್ ಮಾಡೋದು, ಇಲ್ಲ ಐದು ನಿಮಿಷ ಅಂತ ಹೋಗೋದು, ನಮ್ಮ ಪೊಲೀಸ್ ಸಿಬ್ಬಂದಿಗಳು ವೀಲ್ ಲಾಕ್ ಹಾಕೋದು, ನೆಕ್ಸ್ಟ್ ತಾವು ದಂಡ ಪಾವತಿಸೋದು, ಇದೆಲ್ಲ ಆಗಬಾರ್ದು ಅಂತ ಹೇಳಿದ್ರೆ ದಯವಿಟ್ಟು ಯಾವ ಸೈಡ್ ಪಾರ್ಕಿಂಗ್ ಇದೆ, ಒಂದು ಸೈಡು ನಾಲ್ಕು ದಿನ ಇದೆ, ಇನ್ನೊಂದು ಸೈಡು ಮೂರು ದಿನ ಬೋರ್ಡುಗಳನ್ನು ಸಹ ಅಳವಡಿಸಿದ್ದೀವಿ. ದಯವಿಟ್ಟು ಆ ಸೈಡೇ ನಿಲ್ಲಿಸಬೇಕು, ಅಪೋಸಿಟ್ ಸೈಡ್ ನಿಲ್ಲಿಸೋದು, ಆಮೇಲೆ ನಮ್ಮ ಪೊಲೀಸ್ ಸಿಬ್ಬಂದಿ ವಾಗ್ವಾದ ಮಾಡೋದು, ಇದು ಯಾವುದೂ ಬೇಡ. ದಂಡ ಕಟ್ಟೋದು ಇದ್ಯಾವುದೂ ಬೇಡ. ಸರಿಯಾಗಿ ಪಾರ್ಕಿಂಗ್ ಮಾಡಿ ಸಹಕರಿಸಬೇಕು. ಸಂಚಾರ ವ್ಯವಸ್ಥೆ, ಸುಗಮ ಸಂಚಾರಕ್ಕೆ ನಾವೆಲ್ಲ ವ್ಯವಸ್ಥೆ ಏನು ಮಾಡಿದ್ದೀವಿ, ದಯವಿಟ್ಟು ಎಲ್ಲ ಸಾರ್ವಜನಿಕರು ಸಹಕರಿಸಬೇಕಂತ ಈ ಮೂಲಕ ನಾನು ವಿನಂತಿಸ್ಕೊಳ್ತೀನಿ. Thank you, ಧನ್ಯವಾದ.
ಸಾರ್ವಜನಿಕರು ಅಡ್ಡಾದಿಡ್ಡಿ ತಮ್ಮ ವಾಹನ ನಿಲುಗಡೆ ಮಾಡಿದಾಗ ಮಾತ್ರ ವಾಹನಗಳಿಗೆ ಲಾಕ್ ಹಾಕಲಾಗುತ್ತದೆ. ಮತ್ತೆ ಅವರು ದಂಡ ಕಟ್ಟಿ ತಮ್ಮ ವಾಹನ ತೆಗೆದುಕೊಂಡು ಹೋಗಬೇಕಾಗುತ್ತದೆ. ಆದ್ದರಿಂದ ದಯವಿಟ್ಟು ಸಾರ್ವಜನಿಕರು ವಾಹನಗಳನ್ನು ಶಿಸ್ತುಬದ್ಧ ಕ್ರಮದಲ್ಲಿ ನಿಲ್ಲಿಸಿ ಇಲಾಖೆ ಸಿಬ್ಬಂದಿಗಳ ಜೊತೆ ಸೌಜನ್ಯದಿಂದ ವರ್ತಿಸಿದರೆ ಎಲ್ಲರಿಗೂ ಒಳ್ಳೆಯದು ಎಂದು ಮನವಿ ಮಾಡಿದ್ದಾರೆ.
ಈ ಎಲ್ಲ ಸಂ ಸುಗಮ ಸಂಚಾರ ವ್ಯವಸ್ಥೆಯನ್ನು ಸಾರ್ವಜನಿಕರ ಹಿತದೃಷ್ಟಿಯಿಂದ ಮಾಡಿರೋದು. ದಯವಿಟ್ಟು ಯಾರೂ ಸಹ ವೀಲ್ ಲಾಕ್ ಹಾಕಿದಾಗೆ ಅಥವಾ ಅಪೋಸಿಟ್ ಹಾಕಿದಾಗೆ ಬಂದು ದಂಡ ಹಾಕಿದರೆ ನಮ್ಮ ಪೊಲೀಸ್ ಸಿಬ್ಬಂದಿಗಳಿಂದ ಒಂದಿಗೆ ದಯವಿಟ್ಟು ವಿನಮ್ರವಾಗಿ ವರ್ತಿಸಿ. ಸುಮ್ಮನೆ ಆರ್ಗ್ಯುಮೆಂಟ್ ಮಾಡೋದು, ಜೋರು ಮಾಡೋದು, ಪೊಲೀಸ್ ಸಿಬ್ಬಂದಿ ಜೊತೆಗೆ ವಾಗ್ವಾದ ಉಂಟು ಮಾಡ್ಕೊಳ್ಳೋದು, ಇದು ಯಾವುದೂ ಸರಿಯಲ್ಲ. ಸ ಅದು ಸಂಚಾರ ನಿಯಮ ಪಾಲಿಸಿ ಆರಾಮಾಗಿ ಮನೆಗೆ ಹೋಗಿ. ಸಂಚಾರ ನಿಯಮ ಏನಾದರೂ ಪಾಲಿಸದೆ ಹೋದರೆ ದಂಡ ಪಾವತಿಸಿ ಅಷ್ಟೇ. ಯಾರು ಸೌಜನ್ಯಯುತವಾಗಿ ವರ್ತನೆ ಮಾಡಿ, ಪೊಲೀಸ್ ಸಿಬ್ಬಂದಿಯೊಂದಿಗೂ ಸೌಜನ್ಯಯುತವಾಗಿ ವರ್ತನೆ ಮಾಡಿ, ನಮ್ಮ ಸಿಬ್ಬಂದಿಗಳಿಗೂ ನಾನು ಹೇಳಿದ್ದೀನಿ ಸೌಜನ್ಯ ರೀತಿಯಲ್ಲಿ ವರ್ತಿಸಲು. ತಪ್ಪು ಮಾಡಿದಾಗ ದಂಡ ಪಾವತಿ ಮಾಡಿ. ಹ್ಞೂ, thank you.